ನಮಸ್ಕಾರ ಗೆಳೆಯರೆ, welcome to P M's Classes. In this video we will be we will be discussing about sustainable development goals. ಸುಸ್ಥಿರ ಅಭಿವೃದ್ಧಿ ಗುರಿಗಳು ಅನ್ನುವಂಥ ಕರ್ನಾಟಕ ಎಕನಾಮಿಕ್ ಸರ್ವೆಯ ಅಧ್ಯಾಯ ಹದಿಮೂರು ಚಾಪ್ಟರ್ ತರ್ಟೀನ್ ಅನ್ನ ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಅಗೇನ್ ಸುಸ್ಥಿರ ಅಭಿವೃದ್ಧಿ ಗುರಿಗಳು ಇದು ಬಹಳ ಹಾಟ್ ಆದಂಥ ಟಾಪಿಕ್. ಯಾಕೆ ಅಂತ ಕೇಳಿದಾಗ ನಮ್ಗೇನಾಗುತ್ತೆ, ಈಗ ರಿಯೋ ಅರ್ತ್ ಸಮಿಟ್ ಇಂದ ನಾವೇನಾದ್ರೂ ನೋಡೋದಕ್ಕೆ ಹೋದ್ರೆ ರಿಯೋ ಅರ್ತ್ ಸಮಿಟ್ ಅಲ್ಲಿ ಮೂರು ಬೇರೆ ಬೇರೆ ಏನಿದೆ ಬ್ರಾಂಚ್ ಅಥವಾ ಮೂರು ಬೇರೆ ಬೇರೆ ರೀತಿಯ ಟಾಪಿಕ್ಸ್ ಗಳ ಬಗ್ಗೆ ಚರ್ಚೆ ನಡೆಯುತ್ತೆ. ಒಂದು ಕ್ಲೈಮೇಟ್ ಚೇಂಜ್, ಅಲ್ಲಿಂದ ನಮ್ಗೆ ಏನ್ ಬರುತ್ತೆ U N F triple C ಅಂತ ಬರ್ತದ, United Nations Framework Convention on Climate Change ಅಂತ ಬರ್ತದೆ. ಅದರ ಅಡಿಯಲ್ಲಿ ನಿಮ್ಗೆ ಕ್ಯೋಟೋ ಪ್ರೋಟೋಕಾಲ್, ಪ್ಯಾರಿಸ್ ಅಗ್ರಿಮೆಂಟ್ ಈ ತರದೆಲ್ಲ ಬಂದಿರುತ್ತೆ ನೋಡಿ. ಇನ್ನೊಂದು ಬರುತ್ತೆ ಬಯೋಲಾಜಿಕಲ್ ಡೈವರ್ಸಿಟಿ, ಅದನ್ನ ಏನ್ ಕರಿತೀವಿ, ಅದನ್ನ ಕನ್ವೆನ್ಷನ್ ಏನ್ ಕರಿತೀವಿ, U N C B D ಅಂತ ಕರಿತೀವಿ, United Nations Convention on Biological Diversity ಅಂತ. ಇನ್ನೊಂದು ಏನ್ ಚರ್ಚೆ ಆಗುತ್ತೆ ಅಂತ ಕೇಳಿದಾಗ ಅದು ಸಸ್ಟೈನಬಲ್ ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಆಗುತ್ತೆ. ಸೊ ಇದನ್ನ ನಾವೇನ್ ಮಾಡ್ತಿದ್ವಿ, ಮೊದಲು ಅಜೆಂಡಾ ಟ್ವೆಂಟಿ ಒನ್ ಅಂತ ಹೇಳಿ ಒಂದು ರಿಪೋರ್ಟ್ ಅನ್ನ ತಂದ್ವಿ. ನಂತರದಲ್ಲಿ ಏನ್ ಮಾಡಿದ್ವಿ, ಟೂ ತೌಸಂಡ್ ಇಂದ ಟೂ ತೌಸಂಡ್ ಫಿಫ್ಟೀನ್ ವರೆಗೆ ಒಂದಿಷ್ಟು ಗೋಲ್ಸ್ ಗಳನ್ನ ಕೊಟ್ಟಿದ್ವಿ. ಆ ಗೋಲ್ಸ್ ಗಳನ್ನ ಏನ್ ಕರಿತಿದ್ವಿ, ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ ಅಂತ ಕರಿತೀವಿ, ಅಂದ್ರೆ ಸಹಸ್ರಮಾನದ ಅಭಿವೃದ್ಧಿ ಗುರಿಗಳು ಅಂತ ಕರಿತೀವಿ. ನಂತರ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಮೂವತ್ತಕ್ಕೆ ಮತ್ತೊಂದಿಷ್ಟು ಗುರಿಗಳನ್ನ ಕೊಟ್ಟಿದ್ವಿ. ಅದನ್ನ ನಾವೇನ್ ಕರಿತೀವಿ, ಸುಸ್ಥಿರ ಅಭಿವೃದ್ಧಿ ಗುರಿಗಳು ಅಂತ ಕರಿತೀವಿ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಕರಿತೀವಿ. ಈಗ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂದ್ರೆ ಏನು, ಸುಸ್ಥಿರ ಅಭಿವೃದ್ಧಿ ಅಂದ್ರೆ ಏನು, ಬ್ರಂಟ್ಲ್ಯಾಂಡ್ ಕಮಿಷನ್ ಅಂತೇಳಿ ಒಂದು ಕಮಿಷನ್ ಹೇಳುತ್ತೆ. ಆ ಕಮಿಷನ್ ಏನ್ ಹೇಳ್ತಂತ ಕೇಳಿದಾಗ, ಇಂದಿನ ಪೀಳಿಗೆ ತಮ್ಮ ಅವಶ್ಯಕತೆಗಳನ್ನ ಪೂರೈಸಿಕೊಂಡು ಮುಂದಿನ ಪೀಳಿಗೆಗೆ ಇಲ್ಲಿರುವಂತ ಸಂಪನ್ಮೂಲಗಳನ್ನ ಹಾಗೆ ಉಳಿಸಿ ಹೋದ್ರೆ ಅದನ್ನ ನಾವೇನ್ ಕರಿತೀವಿ, ಅದನ್ನ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ ಅಂತ ಹೇಳ್ತಾರೆ. ಅದು ಈಗಲೂ ಕೂಡ ನಮಗೆ ವೈಡ್ಲಿ ಅಕ್ಸೆಪ್ಟೆಡ್, ಸೊ ಎಲ್ಲಾ ಕಡೆ ನಾವು ಬಳಸುವಂತ ಒಂದು ವ್ಯಾಖ್ಯಾನ, ಡೆಫಿನೇಷನ್. ಸೊ ಇಲ್ಲಿ ಸುಸ್ಥಿರ ಅಭಿವೃದ್ಧಿ ಗುರಿಗಳಲ್ಲಿ ಕೂಡ ನೀವೇನ್ ಮಾಡ್ತೀರಾ, ಇದೇ ರೀತಿಯಲ್ಲಿ ಒಂದಿಷ್ಟು ಗುರಿಗಳನ್ನ ಕೊಡ್ತೀರಾ. ಟೋಟಲ್ ಆಗಿ ಹದಿನೇಳು ಈ ತರದ ಗುರಿಗಳಿದಾವೆ. ಇತ್ತೀಚಿನ ಎಕ್ಸಾಮ್ಗಳಲ್ಲಿ ಇವನ್ ಯಾವ ತರ ಕೇಳಿದ್ರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಗೆ ಸಂಬಂಧಪಟ್ಟ ಹಾಗೆ ಅಂತ ಕೇಳಿದಾಗ sustainable development goal one five ಈ ತರ ಎಲ್ಲ ನಂಬರ್ ಕೊಟ್ಟಿರ್ಬೋದು ಒಂದ್ ಸೈಡ್. ಮತ್ತೊಂದ್ ಸೈಡ್ ಏನ್ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿ ಕೇಳ್ತಾರೆ. ಅದನ್ನ ಮ್ಯಾಚ್ the following ಅಂತ ಕೂಡ ಕ್ವಶನ್ ಕೇಳಿದಾರೆ, ಯಾವುದು ಯಾವುದಕ್ಕೆ ಸಂಬಂಧಪಟ್ಟಿದೆ ಆ ತರ ಎಲ್ಲ ಕ್ವಶನ್ ಗಳನ್ನ ಕೇಳುವಂತ ಸಾಧ್ಯತೆ ಇರುತ್ತೆ. ಆ ಕಾರಣಕ್ಕಾಗಿ ಇಲ್ಲಿ ಏನ್ ಮಾಡ್ಬೇಕಾಗತ್ತೆ, ನಾರ್ಮಲ್ ಆಗಿ ಎಲ್ಲಿಯೂ ಕೂಡ ನಿಮ್ಗೆ ಗಟ್ಟು ಹೊಡೆಯಿರಿ ಅಂತ ಹೇಳಿ ಹೇಳಲ್ಲ, ಆದ್ರೆ ರೋಟ್ ಲರ್ನಿಂಗ್ ಮಾಡಿ ಅಂತ ಹೇಳಲ್ಲ. ಆದ್ರೆ ಇದರಲ್ಲಿ ಮಾತ್ರ ನೀವು ರೋಟ್ ಲರ್ನಿಂಗ್ ಮಾಡ್ಲೇಬೇಕು, ಯಾಕಂದ್ರೆ ಹದಿನೇಳು ಯಾವ್ಯಾವ್ದು ಅನ್ನೋದು ನಿಮ್ಗೆ ನೆನಪಿರ್ಬೇಕು. ಸೊ ಇದ್ರೊಳಗಡೆ ನೀವು ಹದಿನೇಳನ್ನು ನೋಡೋದಕ್ಕಾದ್ರೆ ಇವು ಹದಿನೇಳನ್ನ ನೋಡ್ಬೋದು. ಅಗೇನ್ ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗಲ್ಲ, ಜಸ್ಟ್ ನೀವು ನಂತರದಲ್ಲಿ ಈ ಚಾರ್ಟ್ ಅನ್ನ ಒಂದ್ಸಲ ಏನ್ ಮಾಡ್ಬೋದು, ಮತ್ತೊಂದ್ಸಲ ಚೆಕ್ ಮಾಡ್ಬೋದು. ಸೊ ಇದರಲ್ಲಿ ನಿಮ್ಗೆ ಏನಿದೆ, ಇವು ಇಷ್ಟು ಹದಿನೇಳು ಇದೆ. ಅದರ ಹದಿನೇಳರ ಒಳಗಡೆ ನೀವೇನಾದ್ರೂ ಲಾಸ್ಟ್ ಒಂದು ಏನಿದೆಯಲ್ಲ ಇದನ್ನ ನೀವು ನೋಡೋದಕ್ಕೆ ಹೋದ್ರೆ ಇದೇನಿದೆ, ಇದು ಕೊಲಾಬರೇಷನ್ ಅಥವಾ ಕೊಲಾ ಕೋಆಪರೇಷನ್ ಬಗ್ಗೆ ಮಾತಾಡ್ತಾರೆ, ಕೊಲಾಬರೇಷನ್ ಅಥವಾ ಕೋಆಪರೇಷನ್ ಬಗ್ಗೆ ಮಾತಾಡ್ತಾರೆ. ಅದಕ್ಕಾಗಿ ಇನ್ನೊಂದನ್ನ ಸೆವೆಂಟೀನ್ತ್ ಒನ್ ಏನಿದೆ ಅದನ್ನ ಕ್ವಾಲಿಟೇಟಿವ್ ಟೂಲ್ ಅಂತ ಕರಿತೀರ. ಕ್ವಾಲಿಟೇಟಿವ್ ಅದು ಗುಣಾತ್ಮಕವಾಗಿ ಅದನ್ನ ನೀವು ನೋಡ್ಬೋದು ಹೊರತು ಅದಕ್ಕೆ ಏನೇನ್ ನಂಬರ್ ಗಳನ್ನ ಕೊಡೋದಕ್ಕಾಗಲ್ಲ. ಆದ್ರೆ ಉಳಿದ ಹದಿನಾರಕ್ಕೆ ನಂಬರ್ ಗಳನ್ನ ಕೊಡ್ಬೋದು. ಆ ಕಾರಣಕ್ಕಾಗಿ ಆ ಹದಿನಾರನ್ನ ಇಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಅಲ್ಲಿ ರಾಷ್ಟ್ರದ ಮಟ್ಟದಲ್ಲಿ ಎಷ್ಟು ಸೂಚಕಗಳನ್ನ ಬಳಸ್ತಾ ಇದೀವಿ, ರಾಜ್ಯದಲ್ಲಿ ಎಷ್ಟು ಸೂಚಕಗಳನ್ನ ಬಳಸ್ತಿದೀವಿ, ಓವರ್ ಆಲ್ ಆಗಿ ಎಷ್ಟು ಸೂಚಕಗಳನ್ನ ಬಳಸ್ತೀವಿ, ಇದನ್ನೆಲ್ಲವನ್ನ ಹೇಳ್ತಾರೆ.
ಸೂಚಕಗಳು ಅಂತಂದಾಗ ಏನು, ಇಲ್ಲಿ ಯಾವ್ಯಾವ ಪ್ಯಾರಾಮೀಟರ್ಸ್ ಗಳ ಆಧಾರದ ಮೇಲೆ ಅದನ್ನ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇನ್ನು ಓವರ್ ಆಲ್ ಆಗಿ ಇಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅನ್ನೋದನ್ನ ನೋಡೋದಕ್ಕೋದ್ರೆ ಪ್ರತಿ ಗುರಿಗಳ ಆಧಾರದ ಮೇಲೆ ಕೂಡ ಪರ್ಫಾರ್ಮೆನ್ಸ್ ಅನ್ನ ಹೇಳಿದ್ರು. ಫಾರ್ ಎಕ್ಸಾಂಪಲ್, ಬಡತನ ಮುಕ್ತ ರಾಜ್ಯಗಳಲ್ಲಿ ರಾಜ್ಯಗಳ ಪಟ್ಟಿಯಲ್ಲಿ ನೀವು ನೋಡೋದಕ್ಕೋದ್ರೆ ಸೊ ಈ ತಮಿಳುನಾಡು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರೋದನ್ನ ನೋಡ್ತಾರೆ ಟ್ವೆಂಟಿ ಟ್ವೆಂಟಿಯ ರಿಪೋರ್ಟ್ ನ ಪ್ರಕಾರ. ಅದರ ಜೊತೆಲಿ ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ, ಇಲ್ಲಿ ಎಸ್ ಡಿ ಜಿ ಇಂಡೆಕ್ಸ್ ಅನ್ನ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಯಾವ ಒಂದು ಸಂಸ್ಥೆ ಡೆವಲಪ್ ಮಾಡುತ್ತೆ ಅಂತ ಕೇಳಿದಾಗ ನೀತಿ ಆಯೋಗ ಈ ಕೆಲಸವನ್ನ ಮಾಡುತ್ತೆ. ನೀತಿ ಆಯೋಗ ಈ ಎಸ್ ಡಿ ಜಿ ಇಂಡೆಕ್ಸ್ ನ ಬೇರೆ ಬೇರೆ ರಾಜ್ಯಗಳಿಗೆ, ಜಿಲ್ಲೆಗಳಿಗೆ ಇವೆಲ್ಲವನ್ನ ಮಾಡೋ ಕೆಲಸ ನೀತಿ ಆಯೋಗ. ಇನ್ನು ಹಸಿವು ಮುಕ್ತ ಅಂತಂದಾಗ ಗುರಿ ಎರಡರಲ್ಲಿ ನಾವೇನ್ ನೋಡ್ತೀವಿ, ಸಸ್ಯ ಎಸ್ ಡಿ ಜಿ ಎರಡರಲ್ಲಿ ಕೇರಳ ಟಾಪ್ ಅಲ್ಲಿ ಇರೋದನ್ನ ನೋಡ್ತೀರಾ. ಗುರಿ ಮೂರರಲ್ಲಿ ಗುಜರಾತ್, ಗುರಿ ನಾಲ್ಕರಲ್ಲಿ ಕೇರಳ, ಗುರಿ ಐದರಲ್ಲಿ ಕೇರಳ, ಗುರಿ ಆರರಲ್ಲಿ ಗೋವಾ, ಗುರಿ ಏಳರಲ್ಲಿ ಗೋವಾ. ಈ ತರ ಏನಾದ್ರು ಚೇಂಜಸ್ ಆದಾಗ ಅದನ್ನು ಕೂಡ ನೋಡ್ಬೇಕು. ಸೊ ನೈನ್ಟೀನ್ ಮತ್ತೆ ಟ್ವೆಂಟಿಯಲ್ಲಿ ನೀವು ಚೇಂಜಸ್ ನೋಡೋದಕ್ಕೆ ಮೊದಲು ಆಂಧ್ರ ಪ್ರದೇಶ ಇತ್ತು, ಗೋವಾ ಬಂತದಲ್ಲ. ಸೊ ಅದೇ ರೀತಿಯಲ್ಲಿ ಕೈಗೆಟುಕುವ ಇಂಧನ ಮತ್ತು ಸ್ವಚ್ಛವಾದಂತ ಶಕ್ತಿ ಅಥವಾ ಗುರಿ ಏಳರಲ್ಲಿ ಮತ್ತೆ ಗೋವಾ ಕಾಣುತ್ತೆ. ಗುರಿ ಎಂಟರಲ್ಲಿ ಕೂಡ ಹಿಮಾಚಲ ಪ್ರದೇಶ ಕಾಣೋದನ್ನ ನೋಡ್ತೀರಾ. ಗುರಿ ಒಂಬತ್ತು ಗುಜರಾತ್, ಗುರಿ ಹತ್ತು ಮೇಘಾಲಯ, ಗುರಿ ಹನ್ನೊಂದು ಪಂಜಾಬ್, ಹನ್ನೆರಡರಲ್ಲಿ ಕರ್ನಾಟಕ ಕಾಣುತ್ತೆ. ಸುಸ್ಥಿರವಾದಂತ ಉತ್ಪಾದನೆ ಮತ್ತು ಬಳಕೆಯಲ್ಲಿ ಕರ್ನಾಟಕ ಟಾಪ್ ಅಲ್ಲಿ ಇರೋದನ್ನ ನೋಡ್ತೀವಿ. ಸೊ ಗುರಿ ಹದಿಮೂರು ಹವಾಮಾನ ಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಒಡಿಶಾ ಕಾಣುತ್ತೆ. ಹದಿನಾಲ್ಕು ಸೊ ಜಲ ಜೀವರಾಶಿಗೆ ಸಂಬಂಧಪಟ್ಟ ಹಾಗೆ ಕೂಡ ಒಡಿಶಾ ಕಾಣುತ್ತೆ. ಭೂಮಿಯ ಮೇಲಿನ ಜೀವರಾಶಿಗೆ ಸಂಬಂಧಪಟ್ಟ ಹಾಗೆ ಆಂಧ್ರ ಪ್ರದೇಶ ಕಾಣುತ್ತೆ. ಅದೇ ರೀತಿಯಲ್ಲಿ ಹದಿನಾರನೇ ಇದಕ್ಕೆ ನಾವು ಏನ್ ನೋಡ್ತೀವಿ, ಉತ್ತರಾಖಂಡವನ್ನ ನೋಡ್ತೀವಿ. ಇನ್ನು ಓವರ್ ಆಲ್ ಆಗಿ ಸುಸ್ಥಿರ ಅಭಿವೃದ್ಧಿ ಗುರಿಯಲ್ಲಿ ಟಾಪ್ ಅಲ್ಲಿ ಇರೋದು ಯಾವ ಒಂದು ರಾಜ್ಯ ಅಂತ ಕೇಳಿದಾಗ ಕೇರಳ ಟಾಪ್ ಅಲ್ಲಿ ಇರೋದನ್ನ ನೋಡ್ತೀರಾ. Kerala S D G index again ಬಹಳಷ್ಟು ಬೇರೆ ಬೇರೆ ಇಂಡೆಕ್ಸ್ ಗಳು ಬಂದ್ಬಿಟ್ಟು ನಿಮಗೆ. ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಬಂತು, ಜೆಂಡರ್ ಇನ್ಇಕ್ವಾಲಿಟಿ ಇಂಡೆಕ್ಸ್ ಬಂತು, ಅದರಲ್ಲಿ ಯಾವ ರೀತಿ ಚೇಂಜಸ್ ಆಗಿದೆ, ಯಾವ ರಾಜ್ಯ ಮೊದಲಿದೆ, ಯಾವ ರಾಜ್ಯ ನಂತರ ಇದೆ, ಇದನ್ನೆಲ್ಲ ನೋಡ್ತಿದ್ರ. ಇದು ಅದ್ರ ಜೊತೆಲಿ ಮತ್ತೆ ನೀವು ಕನ್ಫ್ಯೂಷನ್ ಆಗೋದಕ್ಕೆ ಮತ್ತೆ ಏನಿದೆ, for example G D D P, G S D P, ಅದರ ಜೊತೆಯಲ್ಲಿ ಇವನ್ ನಾವು ಪರ್ ಕ್ಯಾಪಿಟಲ್ ಇನ್ಕಮ್ ಇದನ್ನೆಲ್ಲ ನೋಡ್ತೀವಿ ಅದಲ್ಲ. ಸೊ ಎಲ್ಲ ಕನ್ಫ್ಯೂಷನ್ ಆಗೋ ಸಾಧ್ಯತೆಗಳಿದಾವೆ, ಅದಕ್ಕಾಗಿ ಎಲ್ಲವನ್ನ ಮತ್ತೆ ಮತ್ತೆ ನೋಡ್ಬೇಕು. ಓಕೆ, ಸೊ ಇದನ್ನ ನೀವು ಇಲ್ಲಿ ನೋಡ್ತೀರಿ. ಇನ್ನು ಕರ್ನಾಟಕ ಯಾವ ರೀತಿಯ ಒಂದು ಗುರಿಗಳನ್ನ ಅಚೀವ್ ಮಾಡಿದೆ ಅನ್ನೋದಕ್ಕೆ ನಮ್ಗೆ ಏನ್ ಮಾಡುತ್ತೆ ಈ ಟೇಬಲ್ ಹೇಳುತ್ತೆ. ಯಾವ್ಯಾವ್ದ್ರಲ್ಲಿ ಚೆನ್ನಾಗಿ ಕೆಲಸ ಮಾಡಿದೀವಿ, ಎಲ್ಲಿ ನಾವು ಇದೀವಿ, ಯಾವ ಶ್ರೇಣಿಯಲ್ಲಿದ್ದೀವಿ, ಸೊ ಅವುಗಳನ್ನು ಕೂಡ ನೀವು ನೋಡ್ಬೋದು. ಎಷ್ಟು ಅಂಕಗಳನ್ನ ಪಡ್ಕೊಂಡಿದೀವಿ ಅದನ್ನು ಕೂಡ ನೀವು ನೋಡ್ಬೋದು. ಹಾಗೆ ಇವುಗಳನ್ನು ಕೂಡ ಒಂದ್ಸಲ ನೋಡಿ. ಆದ್ರೆ ಇದನ್ನ ನೀವೇನಾದ್ರೂ ಯೂಸ್ ಮಾಡೋದಕ್ಕಾದ್ರೆ, ಮೇನ್ಸ್ ಅಲ್ಲಿ ಯೂಸ್ ಮಾಡೋದಕ್ಕಾದ್ರೆ ಸ್ವಲ್ಪ ವೇಟೇಜ್ ಜಾಸ್ತಿ ಆಗುತ್ತೆ. ಸೊ ಏನಿದೆ, ಏನ್ ಇಂಪ್ರೂವ್ಮೆಂಟ್ ಮಾಡ್ಬೇಕು, ಯಾವ್ದ್ರಲ್ಲಿ ಇಂಪ್ರೂವ್ಮೆಂಟ್ ಬೇಕು, ಅವುಗಳನ್ನು ಕೂಡ ನೀವು ಅಲ್ಲಿ ಅಬ್ಸರ್ವ್ ಮಾಡ್ಬೋದು. ಸೊ ಇವಿಷ್ಟರ ಆಧಾರದ ಮೇಲೆ ನಾವೇನ್ ಹೇಳ್ತೀವಿ, ಓಕೆ ಹಾಗಾದ್ರೆ ಏನಾಗಿದೆ ಎಸ್ ಡಿ ಜಿಗೆ ಸಂಬಂಧಪಟ್ಟಾಗ ಏನೇನಾಗಿದೆ, ಹೇಗೆ ಇದರಿಂದ ಮುಂದಕ್ಕೆ ನಾವು ಹೋಗ್ಬೇಕು ಅನ್ನೋದನ್ನ ಇಲ್ಲಿ ಲಾಸ್ಟ್ ಅಲ್ಲಿ ನಿರ್ಣಾಯಕ ಮತ್ತು ಮುನ್ನಡೆಯುವ ಹಾದಿಯಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಇದನ್ನ ಮೇನ್ಸ್ಗೆ ಯಾರ್ಯಾರು ಪ್ರಿಪರೇಷನ್ ಮಾಡ್ತಾ ಇದ್ರು ಈಗ ಅವರೆಲ್ಲರೂ ಒಂದ್ಸಲ ಓದ್ಲೇಬೇಕಾಗಿರೋದು, ಮೇನ್ಸ್ಗಾಗಿ ಇದು ಬಹಳ ಇಂಪಾರ್ಟೆಂಟ್. ಸೊ ಅದನ್ನ ಒಂದ್ಸಲ ಓದೋದಕ್ಕೆ ಟ್ರೈ ಮಾಡಿ.
ಸೊ ಇವಿಷ್ಟು ನಮ್ಗೆ ಹದಿಮೂರನೇ ಚಾಪ್ಟರ್, ಬಹಳ ಚಿಕ್ಕದಾದಂತ ಚಾಪ್ಟರ್ ಹದಿಮೂರನೇ ಚಾಪ್ಟರ್. ಯಾಕಂದ್ರೆ ಅಲ್ಲಿ ಮಾಹಿತಿಗಳು ನಿಮ್ಗೆ ಬಹಳ ಜಾಸ್ತಿ ಇಲ್ಲ. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಗೆ ಸಂಬಂಧಪಟ್ಟಾಗೆ ಎನ್ವಿರಾನ್ಮೆಂಟಲ್ ನೀವು ಕವರ್ ಮಾಡ್ತಿರೋಂಥದ್ದಲ್ಲಿ. ಸೊ ಆದ್ರೆ ಇಲ್ಲಿ ನೀವು ಏನ್ ನೋಡ್ಬೇಕು, ಓವರ್ ಆಲ್ ಆಗಿ ಇದು ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಸೊ ಇವಿಷ್ಟು ನಮ್ಗೆ ಕರ್ನಾಟಕ ಆರ್ಥಿಕ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಆಗಿ ಇಲ್ಲಿಗೆ ಕರ್ನಾಟಕ ಆರ್ಥಿಕ ಸಮೀಕ್ಷೆಯನ್ನ ಡಿಸ್ಕಸ್ ಮಾಡಿದ್ವಿ. ನೀವು ಓದೋದಷ್ಟೇ ಬಾಕಿ ಇರೋದು. ನೀವು ಇದನ್ನ ಚಾಪ್ಟರ್ ವೈಸ್ ಏನು ವಿಡಿಯೋ ನೋಡ್ತೀರೋ ಅದರ ಆಧಾರದ ಮೇಲೆ ನೀವೇನ್ ಮಾಡ್ಬೇಕು, ಓದ್ತಾ ಹೋಗ್ಬೇಕು. Karnataka economic survey official document ಏನಿದೆಯಲ್ಲ ಅದನ್ನೇ ಓದ್ತಾ ಹೋಗ್ಬೇಕು. ಸೊ ಯಾಕೆ ಇದನ್ನ ಹೇಳ್ತೀನಿ, ಬಹಳ ಜನ ಏನ್ ಥಿಂಕ್ ಮಾಡ್ತೀರಾ, ಯಾರೋ ಗಿಸ್ಟ್ ಬರೀತಾರೆ ಅದನ್ನ ಓದ್ತೀವಿ. ಸೊ ಆಕ್ಚುಲಿ ನಿಮ್ಗೆ ಯಾಕೆ ಇದನ್ನೆಲ್ಲ ಓದಿಸೋದಕ್ಕೆ ನಾವು ಟ್ರೈ ಮಾಡ್ತಿದ್ವಿ ಅಂತ ಕೇಳಿದಾಗ ಅಬ್ಸರ್ವ್ ಮಾಡಿ. ಸೊ ನೀವು ಕೂಡ ಎಲ್ಲೋ ಒಂದ್ ಕಡೆ ಸಿವಿಲ್ ಸರ್ವೆಂಟ್ ಆಗ್ಬೇಕಾಗಿರೋದು. ಆಸ್ ಅ ಆಫೀಸರ್ ನೀವು ಕೂಡ ಇಂಥದೇ ಒಂದು ಡಾಕ್ಯುಮೆಂಟ್ ಅನ್ನ ಬರಿಬೇಕು, ಅಫಿಷಿಯಲ್ ಡಾಕ್ಯುಮೆಂಟ್ ಅನ್ನ. ಸೊ ಇದೇ ರೀತಿಯಲ್ಲಿ ಯಾರು I A S, I P S, I P S ಬರಲ್ಲ, I A S ಮತ್ತೆ ಕೆ ಎ ಎಸ್ ಆಫೀಸರ್ಸ್ ಇದಾರಲ್ವಾ, ಅವರೇ ಬರೆದಿರುವಂತ ಡಾಕ್ಯುಮೆಂಟ್ಗಳು ಇವು. ಅದಕ್ಕೆ ನಿಮ್ಗೆ ಒಂದು ರೋಲ್ ಮಾಡೆಲ್ ಹೇಗಿರ್ಬೇಕು, ನಿಮ್ಮ ಆನ್ಸರ್ ರೈಟಿಂಗ್ ಯಾವ ರೀತಿ ನೀವು ಬರೀಬೇಕು ಅನ್ನೋದಕ್ಕೆ ಒಂದು ರೋಲ್ ಮಾಡೆಲ್ ತರನು ಕೂಡ ಕಾಣುತ್ತೆ. ಸೊ ಆ ಕಾರಣಕ್ಕಾಗಿ ಇವುಗಳನ್ನ ನೀವು ಓದ್ಬೇಕು, ಓಕೆನಾ? ಸೊ ಇದನ್ನ ಓದ್ತೀರಾ ಅಂತೇಳಿ ಅನ್ಕೋತೀನಿ. ಸೊ ದಯವಿಟ್ಟು ಓದಿ. ಮತ್ತು ಜಾಸ್ತಿ ಫ್ಯಾಕ್ಟ್ಸ್ಗಳು ಇದಾವೆ ಇದರಲ್ಲಿ, ನಾನು ಎಲ್ಲವನ್ನ ಹೇಳಿದ್ದೀನಿ ಅಂತ ಹೇಳೋದಕ್ಕಾಗಲ್ಲ. ಸೊ ಆ ಕಾರಣಕ್ಕಾಗಿ ಅದನ್ನ ನೀವು ಓದಿದಾಗ ನಿಮ್ಗೆ ಆ ಇನ್ಸೈಟ್ಸ್ಗಳು ಬರ್ತಾವೆ. ಸೊ ಧನ್ಯವಾದಗಳು ಜಾಯ್ನ್ ಆಗಿದ್ದಕ್ಕೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿಯ ತನಕ ಎಲ್ಲರೂ ಕೂಡ ಆರಾಮಾಗಿರಿ. Take care, bye and see.